ಇಂದು ಕುರುಡುಮಲೆ ಗಣಪತಿ ದೇವರ ಆಶೀರ್ವಾದವನ್ನ ಪಡೆದ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಕೆಎಸ್‌ಬಿಸಿ ಸದಸ್ಯತ್ವ ಸ್ಪರ್ಧಿಸಿದ ಮುಳಬಾಗಿಲು KRS ಕುಟುಂಬದ ವಿಶ್ವನಾಥ್ ಕೆ.ಪಿ ಅವರನ್ನ ಸ್ವಾಗತಿಸಿದ ವಕೀಲರಾದ ಸಂತೋಷ್ ಹಾಗೂ ವಕೀಲರು ಮಂಜುನಾಥ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಹುಸೇನ್ ಹಾಗೂ ಸ್ನೇಹಿತರೆಲ್ಲ ಭಾಗಿಯಾಗಿ ಶುಭ ಕೋರಿದರು.
ವಿನಂತಿ. ಶ್ರೀ ಗುರುಭ್ಯೋ ನಮಃ. ಎಲ್ಲ ನಿಶಬ್ದವಾಗಿರಿ. ಇದು ಕೂಟಾದ್ರಿ ಕ್ಷೇತ್ರೆ ಕೂಡುಮಲೆ ಅಂತ ಈ ಊರ ನಾಮಧೇಯ. ವಿಶೇಷವಾದಂತ ಏಕಶಿಲಾ ಸಾಲಿಗ್ರಾಮ ಲಕ್ಷ್ಮೀ ಮಹಾಗಣಪತಿ ಅಂತ ಈ ಒಂದು ಮಹಾಗಣಪತಿ ಕ್ಷೇತ್ರ. ಇದು ಗಣಪತಿ ಬಂದು 4 ಯುಗದಿಂದ ಇದೆ. ವಿಶೇಷವಾಗಿರ್ತಕ್ಕಂಥ ಕೂಟಾದ್ರಿ ಕ್ಷೇತ್ರ ಲಕ್ಷ್ಮೀ ಗಣಪತಿ ನಮ್ಮ ದಾಮದಯ್ಯ ವಿನಾಯಕ ದೀಕ್ಷಿತ್ ಅಂತ ದೇವಸ್ಥಾನ ಅರ್ಚಕರು. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಭಕ್ತರುಗಳು ಗುರುಗಳ ಅನುಗ್ರಹ, ಗುರುಗಳ ಆಶೀರ್ವಾದ ಸದಾಕಾಲ ಇರಲಿ, ಸದಾಕಾಲ ಇರಬೇಕು. ಗುರುಗಳ ಉಪದೇಶವಿಲ್ಲದಂತೆ ನಾವೇನೇ ಕಾರ್ಯಕ್ರಮ ಎಷ್ಟೇ ಹೋದ್ರೂ ಕೂಡ ವ್ಯರ್ಥ. ಗುರುಗಳ ಕಡೆಯಿಂದ ಪಡೆಯಿರ್ತಕ್ಕಂಥ ವಿದ್ಯೆ ಸಂಪೂರ್ಣವಾಗಿ ನಿಲ್ಲುತ್ತೆ. ಅದೇ ರೀತಿ ಗುರುಗಳ ಸಂಪೂರ್ಣವಾದಂತ ಅನುಗ್ರಹ ಇರಲಿ. ದಕ್ಷಿಣಾಮ್ನಾಯ ಶಾರದಾಪೀಠ ಶೃಂಗೇರಿ ಶಂಕರ ಭಗವತ್ ಪಾದಾಚಾರ್ಯ ಸಮಸ್ಪತಿ ಬಂದು 4 ಯುಗದಿಂದ ಇದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ. ಕೃತಯುಗದಲ್ಲಿ ತ್ರಿಪುರಾಸುರನ ರಾಕ್ಷಸನ ಸಂಹಾರಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಪ್ರತಿಷ್ಠಾಪನೆ ಮಾಡಿದೆ ಗಣಪತಿ ಮೊದಲನೇ ಯುಗದಲ್ಲಿ. ಎರಡನೇ ಯುಗ ತ್ರೇತಾಯುಗದಲ್ಲಿ ಬಂದು ಸೀತೆ ವನವಾಸ ಬಂದಾಗ ಶ್ರೀರಾಮಚಂದ್ರ ಹುಡ್ಕೋ ಬರ್ತಾರೆ ಸೀತನ. ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರು ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ರಾವಣಾಸುರ ಸಂಹಾರ ಮಾಡಕ್ಕೆ ಬೇಗ ಅವಕಾಶ ಆಯ್ತಾ ಅಂತ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣರಿಗೆ ಸಮಂತಕ ಮಣಿ ಅಪಹರಿಸಿಬಿಟ್ರು ಅಂತ ಅಪವಾದ ಬಂದ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮನು ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ದೋಷ ಪೀಡ ಪರಿಹಾರ ಆಯಿತು ಅಂತ. ಅದೇ ರೀತಿ ಕೃತ, ತ್ರೇತ, ದ್ವಾಪರ 3 ಯುಗನೂ ದೇವರು ಬಯಲಲ್ಲಿತ್ತು, ದೇವಸ್ಥಾನ ಇದ್ದಿಲ್ಲ, ವಿಗ್ರಹ ಹಾಗೆ ಇತ್ತು. ಕಲಿಯುಗ ಹುಟ್ಟೋದ ಮೇಲೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯರಿಗೆ ಭಗವಂತ ಸ್ವಪ್ನದಲ್ಲಿ ಬಂದು ಹೇಳ್ತಾರಂತೆ, ಈ ತರ ಅದ್ರಿ ಕೆಳಗದ ಒಂದು ಸಾಲಿಗ್ರಾಮ ರೂಪದಲ್ಲಿ ನಾನು ನಿಲ್ಸಿದ್ದೀನಿ, ದೇವಾಲಯ ಬೇಕಂತ ಕೃಷ್ಣ ದೇವರಾಯರಿಗೆ ಭಗವಂತ ಸ್ವಪ್ನದಲ್ಲಿ ಬಂದು ಹೇಳ್ತಾರಂತೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ದೇವಾಲಯ ದೇವಮೂಲದಲ್ಲಿ ಈಶಾನ್ಯ ಮೂಲದಲ್ಲಿದೆ, ಅದಕ್ಕೆ ವಿಶೇಷ ಸಾನ್ನಿಧ್ಯತೆ. ದೇವಮೂಲದಲ್ಲಿರ್ತಕ್ಕಂಥ ಈಶಾನ್ಯ ಮೂಲದಲ್ಲಿರ್ತಕ್ಕಂಥ ಏನೇ ಒಂದು ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಮಸ್ತ ಕಾರ್ಯವನ್ನು ದಿಗ್ವಿಜಯ ಆಗುತ್ತೆ ಅಂತ. ಅದೇ ರೀತಿ ಕೃಷ್ಣದೇವರಾಯರಲ್ಲಿ ಬಂದು ಅದ್ರಿ ಕೆಳಗೆ ನೋಡಬೇಕಾದ್ರೆ ಗಣಪತಿ ಮಣ್ಣಲ್ಲಿ ಅಷ್ಟು ಮುಚ್ಚಿಟ್ಟು ಅವರೊಂದು ಪ್ರಶ್ನೆ ಹಾಕಿ ನೋಡಿದಾಗ ಅವ್ರಿಗೆ ಒಂದು ಸಾನ್ನಿಧ್ಯತೆ ಕಾಣಿಸುತ್ತೆ ಅಲ್ಲಿ. ಆಗ ತೆಗಿಬೇಕಾದ್ರೆ ಆಕಾರದಂತ ಗಣಪತಿ ಕಾಣಿಸುತ್ತೆ. ನಾನು ಸ್ವಪ್ನದಲ್ಲಿ ಬರ್ತಕ್ಕಂಥ ಸಾಲಿಗ್ರಾಮ ರೂಪದ ಗಣಪತಿ ಇದೇನೆ ಅಂತ ಹೇಳಿ ಶ್ರೀಕೃಷ್ಣ ದೇವರಾಯರು ಬಂದು ಈ ದೇವಸ್ಥಾನ ಎಲ್ಲ ಕಟ್ಟಿಸಿದ್ದು. ಅವರ ಆಧಾರಗಳೆಲ್ಲ ಮುಂದ್ಗಡೆ ಮಂಟಪದಲ್ಲಿದೆ ದೇವಸ್ಥಾನ, ಶ್ರೀಕೃಷ್ಣ ದೇವರಾಯರು ಕಟ್ಟಿರ್ತಕ್ಕಂಥ ಆಧಾರಗಳು. ಮತ್ತೆ ಕೌಂಡಿನ್ಯ ವರ್ಷಗಳು ಪೂಜೆ ಮಾಡಿ ತಪಸ್ ಮಾಡಿ ಪುನಃ ಪ್ರತಿಷ್ಠೆ ಮಾಡಿದರೆ.
ಸಪ್ತ ಋಷಿಗಳು ದೇವತೆಗಳೆಲ್ಲ ಇಲ್ಲಿ ಒಂದು ಸೇರಿ ಕೂಡಿದ್ದಕ್ಕೆ ಕೂಟಾದ್ರಿ ಅಂತ ಈ ಊರಿಗೆ ನಾಮಧೇಯ ಇತ್ತು. ಮೊದಲು ಕುರುಡುಮಲೆ ಅಂತ ಇದ್ದಿಲ್ಲ, ಕೂಟಾದ್ರಿ. ಅದ್ರಿ ಅಂದ್ರೆ ಬೆಟ್ಟ, ಬೆಟ್ಟದ ಕೆಳಗಡೆನೆ ದೇವಾಲಯ ಕೂಟಾದ್ರಿ, ಕೂಟಾದ್ರಿ ಕ್ಷೇತ್ರ, ಕೂಟಾದ್ರಿ ಪರ್ವತ, ಕೂಟಾದ್ರಿ ಕ್ಷೇತ್ರ ಅಂತ ಈ ಊರಿಗೆ ನಾಮಧೇಯ ಇತ್ತು. ಕೂಡುಮಲೆ ಅಂತ ಆಯ್ತು. ಮಲೆ ಅಂದ್ರೂ ತಮಿಳಲ್ಲಿ ಬೆಟ್ಟಾನೆ. ಎಲ್ಲ ಋಷಿಗಳು ದೇವತೆಗಳೆಲ್ಲ ಈ ಜಾಗದಲ್ಲಿ ಕೂಡಿ ಭಗವಂತನ ಪೂಜೆ ಸಲ್ಲಿಸಿದ್ದಕ್ಕೆ ಕೂಡುಮಲೆ ಅಂತ ಈ ಊರಿಗೆ ನಾಮಧೇಯ ಆಯಿತು. ಅದು ಆಡ ಭಾಷೆಯಿಂದ ಅದೀಗ ಕುರುಡುಮಲೆ ಅಂತ ಆಗೋಗಿದೆ. ಅಷ್ಟು ಸಾನ್ನಿಧ್ಯ ಗಣಪತಿ. ಏನೇ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಬೆಟ್ಟದ ಮೇಲೆ ಕೌಂಡಿನ್ಯ ಗುಹೆ ಅಂತಿದೆ. ಕೌಂಡಿನ್ಯ ಋಷಿಗಳು ಮಹರ್ಷಿಗಳು ತಪಸ್ ಮಾಡಿರೋ ಜಾಗ, ಅವರ ವಿಗ್ರಹ ಇದೆ. ಅದೇ ರೀತಿ ವಂಶ ಪಾರಂಪರೆಯಿಂದ ನಾವು ನಡ್ಸ್ಕೊಂಡ್ ಬರ್ತಿದ್ದಿಂದ ದೇವಸ್ಥಾನ ಇದು. ಅದೇ ರೀತಿ ನಮಗೆ 17ನೇ ತಾತ ಆಗಿರೋ ಜೀವ ಸಮಾಧಿ ಆಗಿರೋ ದೇವರು ಇಲ್ಲಿರೋ ಗುಡಿ ಬಂದು ಯತಿಗಳ ಆರಾಧನೆ ಆಗುತ್ತೆ ಪಿತೃಪಕ್ಷದಲ್ಲಿ. ಕೌಂಡಿನ್ಯ ಋಷಿಗಳು ಶಿಷ್ಯರಾಗಿದ್ರು. ಅಷ್ಟು ಸಾನ್ನಿಧ್ಯತೆ ಗಣಪತಿ ಇದು. ಪ್ರತಿಯೊಂದು ಪಕ್ಷದ ನಾಯಕರಿಂದ ಹಿಡಿದು ಪ್ರತಿಯೊಬ್ಬರು ಭಗವಂತನತ್ತ ಭಕ್ತಿ ರೂಪದಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾರೆ. ಎಲ್ಲಾ ಕಾರ್ಯಗಳು, ಎಲ್ಲ ಅವರ ಮನಸ್ಸಲ್ಲಿರ್ತಕ್ಕಂಥ ಏನೇನು ಕಾರ್ಯಗಳು, ಮನಸ್ ಸಂಕಲ್ಪ ಅನ್ನೋದು ಏನಿದೆಯೋ ಆ ಸಂಕಲ್ಪ ಭಗವಂತ ನಿರ್ವಿಘ್ನವಾಗಿ ಎಲ್ಲರನ್ನೂ ಆ ಒಂದು ವಿಜಯವನ್ನ ಮಾಡ್ತಾನೆ ಇಲ್ಲಿ ಬರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ. ಅದೇ ರೀತಿ ನಿಮ್ಮ ನಿಮ್ಮ ಮನಸ್ಸಲ್ಲಿ ನಿಮ್ಮ ನಿಮ್ಮ ಅಧಿಕಾರ ಸ್ಥಾನಗಳು ಏನೇನು ಸಂಕಲ್ಪ ಇಟ್ಟಿದ್ದೀರೋ ಆ ಒಂದು ಸಂಕಲ್ಪ ಸದಾಕಾಲ ಭಗವಂತ ನಿರ್ವಿಘ್ನವಾಗಿ ನಡೆಸಿಕೊಟ್ಟು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಮನೋಕಾಮ್ಯಗಳು ಏನಿದೆಯೋ ಅದು ದಿಗ್ವಿಜಯ ಆಗಬೇಕು ಅಂತ ನಾವಿಲ್ಲಿ ಭಗವಂತನ ಮುಂದೆನೆ ಮಹಾಸಂಕಲ್ಪ ಸಾರಿ ಹೇಳಿಸಿದ್ರು. ಎಲ್ಲಾನು ಅಡ್ವೊಕೇಟ್ಸ್ ಎಲ್ಲಾನು ಒಂದು ನ್ಯಾಯಕ್ಕೆ ಸಂಬಂಧ ಹೋರಾಟ ಮಾಡುವಂತ ಒಂದು ಭಕ್ತರು ಇವರೆಲ್ಲರೂ. ಅವ್ರು ಏನೇನು ಸಂಕಲ್ಪವನ್ನ ಇಟ್ಟಿದಾರೋ ಆ ಬರ್ತಕ್ಕಂಥ ಏನು ನ್ಯಾಯವನ್ನ ಇದೆಯೋ ಧರ್ಮದಲ್ಲಿ ಏನಿದೆಯೋ ಅದೆಲ್ಲ ದಿಗ್ವಿಜಯ ಆಗಿ ಎಲ್ಲಾರ್ಗೂ ಸದಾಕಾಲ ಸುಭಿಕ್ಷವಾಗಿ ಜನರಿಗೆಲ್ಲ ಒಳ್ಳೇದು ಮಾಡಬೇಕು ಅಂತ ಸಾರು ಬಂದು ಒಳಗಡೆ ಪ್ರಾರ್ಥನೆ ಮಾಡಿದ್ರು. ಅದೇ ಕಾಲದಲ್ಲಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆ ಕಷ್ಟ ಕಾಮ್ಯಗಳು ಏನಿದೆಯೋ ಅಷ್ಟು ನಿರ್ವಿಘ್ನವಾಗಿ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಓಂ ನವೋ ನವೋ ಭವತಿ ಜಾಯಮಾನೋನ್ಹಾನ್ ಕೇತೃಷಸಾಮೇತ್ಯಗ್ರೇ ಭಾಗಂ ದೇವೇಭ್ಯೋ ವಿದಧಾತ್ಯಾಯಂ ಚಂದ್ರಮಾ ಸ್ಥಿರತಿ ದೀರ್ಘಮ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಇಮಾಂ ತ್ವಮಿಂದ್ರಮೇಢ್ವಃ ಸುಪುತ್ರಾಗುಂ ಸುಭಗಾಂ ಕೃಣು ದಶಾಸ್ಯಾಂ ಪುತ್ರಾನಾಥೈಃ ಪತಿಮೇಕಾದಶಂಗ್ರಥಿ ಸುಮಂಗಳೀರ್ಯಂ ವಧೂರಿಮಾಗುಂ ಸಮೇತ ಪಶ್ಯತ ಸೌಭಾಗ್ಯಮಸ್ತಿ ಹತ್ವಾ ಯಾಥಾ ಸ್ವಂ ವಿಪರೇತನ ದೀರ್ಘಾಯುಷ್ಯಮಸ್ತು ಆ ಚಂದ್ರಾರ್ಕ ವಂಶಾಭಿವೃದ್ಧಿರಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು.
ದೀರ್ಘಮಾಯೋ ಪ್ರತಿಷ್ಠತಿ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ.
ಇವತ್ತು ಕೆ.ಪಿ. ವಿಶ್ವನಾಥ್ ಅಣ್ಣನವರು ಮುಳಬಾಲ್ಗೆ ಬಂದಿದ್ದಾರೆ. ಅದೇ ರೀತಿ ಬಂದು ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ಕುರುಡುಮಲೆ ದೇವಸ್ಥಾನದ ದರ್ಶನವನ್ನು ಮಾಡಿಕೊಂಡು ಹಾಗೂ ಅವರ ಸಹಪಾಠಿಗಳು ಹಾಗೂ ವಕೀಲ ಬಾಂಧವರು ಎಲ್ಲರಿಗೂ ಒಂದು ಒಳ್ಳೆಯದನ್ನ ಬಯಸ್ತಾ ನಮ್ಗೆಲ್ಲರಿಗೂ ಒಂದು ಒಂದು ಒಳ್ಳೆಯ ಉಪದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಣ್ಣನವರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಆಗಿ ಮೆಂಬರ್ ಆಗಿ ನಿಂತಿದ್ದಾರೆ. ಅವ್ರಿಗೆಲ್ಲರಿಗೂ ನಾವೆಲ್ಲರೂ ಸೇರಿ ನಮ್ಮ ತಾಲೂಕು ಕಡೆಯಿಂದ ಸಪೋರ್ಟ್ ಮಾಡಿ ನಾವು ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕೆಂದು ಕಳಕಳಿಯಿಂದ ಕೇಳ್ಕೊಂತಿದ್ದೀನಿ.
ಕಳಕಳಿಯಿಂದ ಕೇಳ್ಕೊಂತ ಇದ್ದೀವಿ.
ನಮಸ್ಕಾರ. ಇವತ್ತು mulbagal ತಾಲೂಕು ಪ್ರಸಿದ್ಧವಾದಂತಹ ಕುರುಡುಮಲೆ ಗಣಪತಿಯ ಸನ್ನಿಧಿಯಲ್ಲಿ ನಾವು ಇವತ್ತಿದ್ದೀವಿ. ಕುರುಡುಮಲೆ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನದ ಒಂದು ವಿಶೇಷತೆಗಳು, ಇಲ್ಲಿನ ಒಂದು ವೈಭವದ ಒಂದು ನುಡಿಮುತ್ತುಗಳನ್ನ ನಮ್ಮ ಸ್ವಾಮೀಜಿ ಅವರು ಆವಾಗಲೇ ಹೇಳಿದ್ರು. ಆ ಒಂದು ಕುರುಡುಮಲೆ ಸನ್ನಿಧಿಯಲ್ಲಿ ಇವತ್ತು ನಮ್ಮ ಮುಳಬಾಗಿಲಿನ ನಿಜವಾಗ್ಲೂ ಕೂಡ ತುಂಬಾ ಹೆಮ್ಮೆ ಆಗುತ್ತೆ. ಬೆಂಗಳೂರಲ್ಲಿ ಕೆಲಸ ನಿರ್ವಹಿಸಿದ್ರು ಕೂಡ ಮೂಡಲಬಾಗಿಲು mulbagilu ದೇವರ ನಾಡು ಅಂತ ಖ್ಯಾತ ಪಡೆಯುವಂತ ನಮ್ಮ mulbagilu ತಾಲೂಕಿನ ನಮ್ಮ SBC KRS family ನಮ್ಮ ವಿಶ್ವನಾಥಣ್ಣ
State Bar Council.
State bar counselling ಒಂದು ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಆ ಒಂದು ನಿಟ್ಟಿನಲ್ಲಿ ನಮ್ಮ ಕುರುಡುಮಲೆ ಗಣಪತಿ ಆಶೀರ್ವಾದವನ್ನ ಪಡೆದು ಏನೇ ಕೆಲಸ ಕಾರ್ಯಗಳಾದ್ರೂ ಕೂಡ ಪ್ರತಿಯೊಬ್ಬರೂ ಕೂಡ ದೇವರ ಸನ್ನಿಧನ್ನ ಆಹ್ವಾನಿಸಿ ದೇವರನ್ನ ಕೈ ಮುಗಿದು, ಯಾಕೆ ಅಂದ್ರೆ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು ಅಂದ್ರೆ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಸ್ನೇಹಿತರ ಆಶೀರ್ವಾದ, ಬಂಧು ಬಳಗದ ಆಶೀರ್ವಾದ ಎಲ್ಲವೂ ಕೂಡ ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ವಿಶ್ವನಾಥಣ್ಣ ಈ ಒಂದು ಸದಸ್ಯ ಸ್ಥಾನಕ್ಕೆ ಏನು ನಿಂತಿದ್ದಾರೆ, ಆ ಭಗವಂತನ ಆಶೀರ್ವಾದ ಸದಾ ಇದ್ದು ಸದಸ್ಯ ಸ್ಥಾನ ಗೆಲ್ಲಬೇಕು ಅನ್ನೋ ಮನೋಭಾವನೆ ನಾವೆಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ಭಾವಿಸುತ್ತಾ, ನಮ್ಮ ಆತ್ಮೀಯ ಸ್ನೇಹಿತರು ಸಂತೋಷ್ ಅವರು, ಮಂಜುನಾಥ್ ಮತ್ತೆ ಇನ್ನು ಹಲವಾರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆಶೀರ್ವಾದವನ್ನು ವಿಶ್ವನಾಥನ್ ಅವರಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಸದಸ್ಯ ಸ್ಥಾನ ಪಡೀಲಿ, ಅವರ ಜೊತೆ ನಾವು ಯಾವತ್ತೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ಗೆ ಸದಾ ಇರ್ತೀವಿ ಅಂತ ಈ ಸಂದರ್ಭ ಹೇಳ್ತಾ, ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಕಾರ್ಯವೈಖರಿಗಳನ್ನ, ಸಮಾಜ ಸೇವೆಯನ್ನ ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಭಗವಂತನಲ್ಲಿ ಬೇಡ್ಕೊಂತ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಒಳ್ಳೇದಾಗತ್ತೆ.
ಖಂಡಿತ ಎಲ್ಲ ಖಂಡಿತ ಆಗುತ್ತೆ. ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ದಿಗ್ವಿಜಯ ಆಗುತ್ತೆ, ಯೋಚನೆ ಮಾಡೋ ಸಂಶಯವೇ ಇಲ್ಲ. ಒಳ್ಳೇದಾಗ್ಲಿ, ಸದಾಕಾಲ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ.